ನನಗೆ ತಂದು ಕೊಟ್ಟಂತಹ ವಿಶ್ವ ಸರ್ಗೆ ಥ್ಯಾಂಕ್ ಯು ವೆರಿ ಮಚ್ ವಂದನಾ ಮೇಡಮ್ಗೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ವಿಜಯ ಮೇಡಮ್ ನಮ್ಮ ವಿಶ್ವ ಸರ್ ಅವರ ಸಿಸ್ಟರ್ ವಿಜಯಾ ಮೇಡಮ್ ಹಾಗೂ ಧನು ಅವರು ಮತ್ತು ಅವರ ಟೀಮ್ ವಿಶ್ವ ಸರ್ ಎಲ್ಲ ಕಳೆದ ಒಂದೂವರೆ ವರ್ಷದಿಂದ ಸ್ಕ್ರಿಪ್ಟಿಂಗ್ ಮಾಡಿದ್ದಾರೆ ಒಂದೂವರೆ ವರ್ಷದಿಂದ ಯಾವಾಗ ಸ್ಟಾರ್ಟ್ ಅಂತ ಕೇಳ್ತೀನಿ ಎರಡು ಸೀನ್ ಇದೆ ಸರ್ ಯಾವಾಗ ಸ್ಟಾರ್ಟ್ ಇನ್ನೊಂದು ಬ್ಲಾಕ್ ಬ್ಲಾಕಲ್ಲಿ ಇದೀವಿ ಸರ್ ಬೇರೆ ಥರ ಇದೆ ಬೇರೆ ಥರ ಇದೆ ಅಂತ ಸೊ ಅವರು ನೆರೇಟ್ ಮಾಡಿದ ರೀತಿ ಇತ್ತಲ್ಲ ನಾನು ಒನ್ ಡೈನ್ ನನಗೆ ನೆರೆಟ್ ಮಾಡೋರು ಐ ತಿಂಕ್ ಸೇಮ್ ಜಾನ್ವರಿ ಲಾಸ್ಟ್ ಇಯರ್ ಜಾನ್ವರಿ ಸಂಕ್ರಾಂತಿ ಟೈಮಲ್ಲಿ ನೆರೆಟ್ ಮಾಡಿದ್ರು ಈ ಥರ ಒಂದು ಅಂದ್ಕೊಂಡಿದ್ದೀವಿ ಅಂದರೆ ಅಡ್ವೆಂಚರ್ ಥ್ರಿಲ್ಲರ್ ಫ್ಯಾಮಿಲಿ ಡ್ರಾಮಾ ವಿತ್ ಹ್ಯೂಮರ್ ಇದೆಲ್ಲ ಸೇರಿ ಒಂದು ಕಥೆನ ಹೇಳಿದ್ರು ನಾನು ನಿಜವಾಗ ನಾನು ಕೇಳಿದೆವ್ರಿಗೆ ಅಲ್ಲ ಇದು ಹೆಂಗೆ ನೀವು ಕನ್ವೆ ಮಾಡ್ತೀರಿ ಆನ್ ಸ್ಕ್ರೀನು ಅಂತ ಸಹ ನಾವು ಒಂದು ಟೀಸರ್ನ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಒಂದು ಟೀಸರ್ನ ಹೇಳೋದು ಈ ಥರ ಒಂದು ಹೇಳೋದು ಲುಕ್ ಆ್ಯಂಡ್ ಫೀಲ್ ಒಬ್ಬನ ದಂತಕಥೆ ಇದು ಪುರಾಣ ಕಟ್ಟು ಕಥೆ ಅಲ್ಲ ಇದು ಒಂದು ದಂತ ಕಥೆನ ಕಥೆನ ಹೇಳ್ತಿದ್ದೀವಿ ಬಟ್ ವಿಭಿನ್ನ ರೀತಿಯಲ್ಲಿ ಹೇಳ್ತಿದ್ದೀವಿ ಅನ್ನೋದನ್ನು ಮಾಡಿದ್ದಾರೆ ಸೊ ನಮ್ಮ ಧನು ನನ್ನ ಹುಡುಗಾಟ ಇಂದ ನನಗೆ ಕೊರಿಯೋಗ್ರಾಫ್ ಮಾಡ್ಕೊಂಡು ಬಂದಿದೆ ಹುಡುಗಾಟ ಸಿನಿಮಾ ಫಸ್ಟ್ ಟೈಮ್ ಡೈರೆಕ್ಟರ್ ಮಾಡ್ತಿದ್ದಾರೆ ಆಲ್ ದ ಬೆಸ್ಟ್ ಅನ್ನೋ ನಿಮಗೆ ಆಲ್ ದ ಬೆಸ್ಟ್ ಆ್ಯಂಡ್ ನಮ್ಮ ಪಿ ಎಂ ಎಫ್ ಅವರು ನನ್ನ ಸಿನಿಮಾ ಡಬ್ ಆಗಿದೆ ಬಟ್ ಪಿ ಎಮ್ ಎಫ್ ಅವರು ನನ್ನ ಇದು ನನ್ನ ಪ್ರಥಮ ಸಿನಿಮಾ ಡೈರೆಕ್ಟ್ ಕನ್ನಡ ಹಾಗೂ ತೆಲುಗುಲಿ ಅಟ್ ಎ ಟೈಮ್ ಶೂಟ್ ಮಾಡ್ತಾ ಇರ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಸರ್ ವಂದನಾ ಮೇಡಮ್ ಆ್ಯಂಡ್ ವಿಜಯ ಮೇಡಮ್ ನೀವು ನಮ್ಮ ಮೇಲೆ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಆ ವಿಶ್ವಾಸಕ್ಕೆ ವಿ ವಿಲ್ ಗೀವ್ ಅವರ್ ಬೆಸ್ಟ್ ನಾವೆಲ್ಲ ಸೇರಿಕೊಂಡು ನಮ್ಮ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕಿಂತ ಪಿನಾಕ ವಿಲ್ ಬಿ ಒನ್ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ ಟು ಆಲ್ಸೋ ಫಾರ್ ದ ಯು ಥ್ಯಾಂಕ್ ಯು ಸೊ ಇದು ಇಡೀ ನಮ್ಮ ಪೀಪಲ್ ಮೀಡಿಯಾ ವಾರ್ಡ್ ಸಿನಿಮಾ ಮೂಲಕ ನಮ್ಮ ರುಬಾರಿಗಳು ಗಣೇಶ ಈ ವರ್ಷನ್ ಅಲ್ಲಿ ನೋಡಿದು ಬಹಳ ಥ್ರಿಲ್ಲಿ ಸೊ ಇಡೀ ಸಿನಿಮಾ ತಂಡದವರು ಈಗ ನಿಮಗೂ ಮುಂದೆ ಇದ್ದಾರೆ ಹೇಗೆ ಅನಿಸ್ತು ನಮ್ಮ ನಿರ್ಮಾಪಕರಿಗೆ ಹಾಗೆ ಈ ಸ್ಟೋರಿ ಬಗ್ಗೆ ಅಥವಾ ಏನ್ ಇನ್ಫಾರ್ಮೇಶನ್ ಕೊಡ್ತಾರೆ ಆ ಮಾಹಿತಿಯನ್ನ ತಿಳ್ಕೊಳ್ಳುವಂತ ಕ್ಯೂರಿಯಾಸಿಟಿ ನಮಗೂ ಕೂಡ ಇದೆ

ಎಲ್ ಸಿ ಇದೆ ಸರ್ ಯಾವಾಗ ಸ್ಟಾರ್ಟು ಇನ್ನೊಂದು ಇಂಟ್ರೋಲ್ ಅಲ್ಲಿ ಇದ್ದೀವಿ ಸರ್ ಬೇರೆ ಥರ ಇದೆ ಬೇರೆ ಥರ ಇದೆ ಅಂತ ಸೊ ಅವರು ನೆರೇಟ್ ಮಾಡಿದ ರೀತಿ ಇತ್ತಲ್ಲ ನಾನು ಒನ್ ಡೈನ್ ನನಗೆ ನೆರೇಟ್ ಮಾಡಿದ್ರು ಐ ಥಿಂಕ್ ಸೇಮ್ ಜಾನ್ವರಿ ಲಾಸ್ಟ್ ಇಯರ್ ಜಾನ್ವರಿ ಸಂಕ್ರಾಂತಿ ಟೈಮಲ್ಲಿ ನೆರೇಟ್ ಮಾಡಿದ್ರು ಈ ಥರ ಒಂದು ಅಂದ್ಕೊಂಡಿದ್ದೀವಿ ಅಂದರೆ ಅಡ್ವೆಂಚರ್ ಥ್ರಿಲ್ಲರ್ ಫ್ಯಾಮಿಲಿ ಡ್ರಾಮಾ ವಿತ್ ಹ್ಯೂಮರ್ ಇದೆಲ್ಲ ಸೇರಿ ಒಂದು ಕಥೆನ ಹೇಳಿದ್ರು ನಾನು ನಿಜವಾಗ ಥ್ರಿಲ್ಲ ನಾನು ಕೇಳಿದೆ ಅವ್ರಿಗೆ ಇದು ಹೆಂಗೆ ನೀವು ಕನ್ವೇ ಮಾಡ್ತೀರಿ ಆನ್ ಸ್ಕ್ರೀನ್ ಅಂತ ಸರ್ ನಾವು ಒಂದು ಟೀಸರ್ನ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಒಂದು ಟೀಸರ್ನ ಹೇಳೋದು ಈ ಥರ ಒಂದು ಹೇಳೋದು ಲುಕ್ ಆ್ಯಂಡ್ ಫೀಲ್ ಒಬ್ಬನ ದಂತಕಥೆ ಇದು ಪುರಾಣ ಕಟ್ಟು ಅಲ್ಲ ಇದು ಒಂದು ದಂತ ಕಥೆನ ಕಥೆನ ಹೇಳ್ತಿದ್ದೀವಿ ಬಟ್ ವಿಭಿನ್ನ ರೀತಿಯಲ್ಲಿ ಹೇಳ್ತಿದ್ದೀವಿ ಅನ್ನೋದನ್ನ ಮಾಡಿದ್ದಾರೆ ಸೊ ನಮ್ಮ ಧನು ನನ್ನ